ಸುದ್ದಿ ಕಿರಣ ವಾಹಿನಿಯ ಕುರಿತಾಗಿ ಒಂದೆರಡು ಮಾತುಗಳನ್ನ ಆಡಬೇಕಾಗಿ ವಿನಂತಿ.
ಸುದ್ದಿಕಿರಣ ವಾಹಿನಿ ಇವತ್ತು ಲೋಕಾರ್ಪಣೆ ಆಗಿದೆ.
ಸರ್, ದಯವಿಟ್ಟು ವೇದಿಕೆಗೆ ಬನ್ನಿ.
ಇದರಿಂದ ಭಾಳಷ್ಟು ಸುದ್ದಿಗಳು ಪ್ರಸಾರ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಶುಭವಾಗಲಿ.
ಸುದ್ದಿ ಕಿರಣ ವಾಹಿನಿಯ ಲೋಕಾರ್ಪಣೆ ಈ ದಿವಸ ಆಗ್ತಾ ಇದೆ. ಇದು ನಾಡಿಗೆ ಒಂದು ಬೆಳಕನ್ನು ಕೊಡ್ತಕ್ಕಂಥ, ಇದರ ಸುದ್ದಿಯ ಕಿರಣಗಳು ಇಡೀ ರಾಜ್ಯದ ಮೂಲೆ ಮೂಲೆ ತಲುಪಿ ಜನಗಳಿಗೆ ಇದರಿಂದ ಉಪಯೋಗ ಆಗಂಥದ್ದಾಗಲಿ, ಬರುವಂಥದ್ದಿಂದಲೇ ಶುಭವಾಗಲಿ.
ಈ ಸುದ್ದಿ ಕಿರಣ ವಾಹಿನಿ ಇವತ್ತು ಏನು ಪ್ರಾರಂಭ ಆಗ್ತಾ ಇದೆ, ಬರುವಂಥ ದಿನಗಳಲ್ಲಿ ಅತ್ಯಂತ ಪ್ರಭಾವಶಾಲಿ ಮಾಧ್ಯಮ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಶುಭವನ್ನು ಹಾರೈಸ್ತೀನಿ.
ಸುದ್ದಿ ಕಿರಣ ವಾಹಿನಿ ಇವತ್ತು ಲೋಕಾರ್ಪಣೆಯಾಗಿದೆ. ದೇವರು ಅದಕ್ಕೆ ಉನ್ನತವಾಗಿ ಅಭಿವೃದ್ಧಿ ಕೊಟ್ಟು ಯಶಸ್ಸು ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ.